ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ದೇವಿಯನ್ನು ಪ್ರಾರ್ಥನೆಯನ್ನು ಮಾಡೋಣ. ಸರ್ವ ಮಾಂಗಲ್ಯೇ ಶಿವೆ ಸರ್ವ ಪ್ರಸಾದಿಕೆ ಶರಣೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಶ್ರೀ ಕ್ಷೇತ್ರ ಭದ್ರಕಾಳಿಯ ಸಮೇತವಾಗಿ ನೆಲೆಸಿರುವಂಥ ಶಕ್ತಿಯ ಒಂದು ಕ್ಷೇತ್ರ ಕಾಳಪ್ಪನಹಳ್ಳಿಯ ಗ್ರಾಮದಲ್ಲಿ, ಒಂದು ಪುಟ್ಟ ಗ್ರಾಮದಲ್ಲಿ ದೇವಿ ನೆಲೆಗೊಂಡು ಶಿವನ ನೆಲೆಗೊಂಡು ಬರುವಂಥ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾ, ಬರುವಂಥ ಭಕ್ತರ ಸಮಸ್ಯೆಗಳನ್ನು ಪರಿಹಾರ ಮಾಡಿ ಕ್ಷೇತ್ರ ನಾಯಕಿಯಾಗಿ ಮಾತೃ ಸ್ವರೂಪರಾಗಿ ನಿಂತಿರುವಂಥ ಭದ್ರಕಾಳಿಯ ಒಂದು ಸಾನ್ನಿಧ್ಯ ಈ ಕ್ಷೇತ್ರದಲ್ಲಿ ಇದೇ ಬರುವಂಥ ಗುರುಪೂರ್ಣಮಿಗೆ ವಿಶೇಷವಾಗಿ ಕ್ಷೇತ್ರದಲ್ಲಿ ಪೂಜೆಗಳನ್ನು ಏರ್ಪಡಿಸಿರುವಂಥದ್ದು ಬಹಳಷ್ಟು ವಿಶೇಷ. ಯಾಕಂದರೆ ಗುರುಪೂರ್ಣಮಿ ಅಂತಂದರೆ ಬಹಳಷ್ಟು ಶಕ್ತಿ ಇರುವಂಥದ್ದು. ಗುರು ಅಂತಂದರೆ ಗುರುನ ಒಂದು ಅನುಗ್ರಹ. ಯಾಕಂದರೆ ಅರಮುನಿದನು ಗುರು ಕಾಯವನಂತೇಳಿ ಗಾದೆನೇ ಇದೆ. ಅಂದರೆ ಶಿವನು ಸಹ ನಮ್ಮ ಮೇಲೆ ಕೋಪ ಮಾಡ್ಕೊಂಡ್ರು ಸಹ ಆ ಗುರು ಕಾಯ್ತನ ಅಂತೇಳಿ ಒಂದು ಗಾದೆ ಇದೆ. ಹಾಗಾಗಿ ಗುರು ಪೌರ್ಣಮಿಗೆ ಬಂದು ಶಿವನ ಮತ್ತೆ ಅಮ್ಮನವರ ದರ್ಶನ ಮಾಡಿ, ಇಲ್ಲಿ ಮಂಗಳ ದ್ರವ್ಯವನ್ನ ಸ್ನಾನವನ್ನ ಮಾಡಿಸಿ, ಗುರು ಪೌರ್ಣಮಿ ದಿವಸ ಆ ಸ್ನಾನವನ್ನು ಮಾಡಿಸಾದ ನಂತರ ಅಮ್ಮನವರ ಒಂದು ದರ್ಶನ ಮಾಡಿ, ಆ ದರ್ಶನ ಮಾಡಿದಾಗ ಏನೇ ಸಂಕಲ್ಪ ಇದ್ರೂ ಸಹ ಅತಿ ವೇಗದಲ್ಲಿ ಪರಿಹಾರ ಆಗುವಂಥದ್ದು ಆ ಗುರು ಪೌರ್ಣಮಿಯ ಒಂದು ಅನುಗ್ರಹ. ಮತ್ತೆ ವಿಶೇಷವಾಗಿರುವಂಥ ಗುರುಗಳ ಒಂದು ಆಶೀರ್ವಾದ ಇರ್ತದೆ. ಗುರುಗಳ ಒಂದು ಆಶೀರ್ವಾದ ಇರೋದ್ರಿಂದ ಯಾವ ಸಮಸ್ಯೆಗಳು ಸಹ ಪರಿಹಾರ ಆಗುವಂಥದ್ದು ಬಹಳಷ್ಟು ವಿಶೇಷ. ಈ ಗುರುಪೌರ್ಣಮಿಗೆ ನಮ್ಮ ಯಾವುದೋ ಒಂದು ಜನ್ಮದಲ್ಲಿ ಮಾಡಿರುವಂಥ ದೋಷಗಳು, ಯಾವುದೋ ಜನ್ಮದಿಂದಿರುವಂಥ ಶಾಪಗಳು, ಯಾವುದೋ ಜನ್ಮಾಂತರದಿಂದಿರುವಂಥ ಬರುವಂಥ ಶಾಪಗಳು ಸಹ ಒಂದು ಈ ಗುರುಪೌರ್ಣಮಿಗೆ ಬಂದು ಸೇವೆ ಮಾಡಿದಾಗ ಅವೆಲ್ಲ ನಿವಾರಣೆ ಆಗುವಂಥದ್ದು ಬಹಳಷ್ಟು ವಿಶೇಷ. ಇದೇ ಬರುವಂಥ ಮುಂದಿನ ಗುರುವಾರ ಆ ಗುರುಪೌರ್ಣಮಿಯ ಬೆಳಗ್ಗೆಯಿಂದ ಸಂಜೆಯವರೆಗೂ ವಿಶೇಷವಾಗಿರುವಂಥದ್ದು. ಮತ್ತೆ 10:30 ವಾರಾಹಿಯ ಒಂದು ಹೋಮ ಇರ್ತದೆ. ವಾರಾಹಿ ಹೋಮ 12 ಗಂಟೆಯವರೆಗೂ ನಡೀತದೆ. 12 ಗಂಟೆ ಆದ ನಂತರ ಪೂರ್ಣಾವತಿ ಇರ್ತದೆ. ಪೂರ್ಣಾವತಿ ಆದ ನಂತರ ಅಮ್ಮನವ್ರಿಗೆ ಮಹಾಮಂಗಳಾರತಿ ಆಗ್ತದೆ. ಪ್ರಾಕೋರೋತ್ಸವ ಆದ ನಂತರ ಆ ಭದ್ರಕಾಳಿ ಸಮೇತವಾಗಿ ಪ್ರಾಕೋರೋತ್ಸವ ಆದ ನಂತರ ಮಹಾಮಂಗಳಾರತಿ ಇರ್ತದೆ. ನಂತರ ತೀರ್ಥ ಪ್ರಸಾದ ಇರ್ತದೆ. ಬೆಳಗ್ಗೆಯಿಂದ ಸಂಜೆಯವರೆಗೂ ವಿಶೇಷವಾಗಿ ಗುರುಪೂರ್ಣಿಮೆಗೆ ಅಮ್ಮನವ್ರಿಗೆ ಅಲಂಕಾರ ಮಾಡಿ, ಆಷಾಢದೇ ವಿಶೇಷ ಅಮ್ಮನವ್ರಿಗೆ. ಈ ಆಷಾಢ ಶುಕ್ರವಾರ, 4 ಶುಕ್ರವಾರ, ಪ್ರತಿ ಶುಕ್ರವಾರ ವಿಶೇಷವಾದ ಒಂದು ಅಲಂಕಾರ ಮಾಡಿ ವಿಶೇಷವಾಗಿ ಒಂದು ಪೂಜೆಯನ್ನು ಸಲ್ಲಿಸಿ ಬರುವಂತ ಭಕ್ತರನ್ನ ಕಷ್ಟಗಳ ನಿವಾರಣೆ ಮಾಡಂತೇಳಿ ಮಹಾಸಂಕಲ್ಪ ಮಾಡುವಂಥದ್ದು ಈ ಆಷಾಢದ ಮಹಾ ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ಇದೇ ಬರುವಂತ ಗುರುಪೌರ್ಣಮಿಗೆ ಬಂದು ಆ ದೇವಿಯ ಒಂದು ಸಂಕಲ್ಪಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ, ಆ ದೇವಿಯ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ, ಗುರುಪೌರ್ಣಮಿಗೆ ಬಂದು ಅಮ್ಮನವರೊಂದು ಕೃಪೆ ಆಶೀರ್ವಾದವನ್ನು ಪಡೆದುಕೊಂಡು ಗುರುಗಳ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ಜಮೀನು ವಿಚಾರಕ್ಕೆ ಬಂದಿದ್ದಾರೆ, ಯಾವ್ದೋ ಡಾಕ್ಯುಮೆಂಟ್ ಹಾಕ್ಬೇಕಂತ ನಿಧಾನ ಆಗ್ತಿದೆ ಅಂತೆ, ಅದು ಮಾಡ್ಕೊಡಂಗಿದ್ರೆ ಬಲ ಕೊಟ್ಟಿಲ್ಲ ಎಡ್ಕೊಡಿ ನಿಂತ್ಕೊಳ್ತೆ. ದಿನ ನಿಧಾನ ಆಗ್ತಿದೆ, ಎಡ್ಕೊಡಿ ಬಲ ಕೊಡಮ್ಮ.
ನನ್ನ ಹೆಸರು ವಿಂದ್ಯಾ ಅಂತ. ನಾನು ಮಾಗಡಿ ರೋಡ್ ಸುಂಕದಕಟ್ಟೆಯಿಂದ ಬರ್ತಾ ಇದ್ದೀನಿ. ಈ ದೇವಸ್ಥಾನಕ್ಕೆ ಸುಮಾರು ಒಂದು ವರ್ಷದಿಂದ ಬರ್ತಾ ಇದ್ದೀವಿ. ಇಲ್ಲಿ ದೇವಿ ತುಂಬಾ ಸತ್ಯವಾದ ತಾಯಿ, ನಾವು ಅನ್ಕೊಂಡಿದ್ದೆಲ್ಲ ಆಗತ್ತೆ. ಮತ್ತೆ ತುಂಬಾ ಸೌಮ್ಯ ರೂಪಿಣಿ, ಹೆಸರಿಗೆ ಕಾಳಿ ಆದ್ರೂ ತುಂಬಾ ಸೌಮ್ಯವಾಗಿ ಎಲ್ಲರನ್ನೂ ಬರ್ಸ್ಕೋತಾಳೆ, ಎಲ್ಲರಿಗೂ ಆಶೀರ್ವಾದ ಕೊಡ್ತಾಳೆ, ತನ್ನ ಮಕ್ಕಳಂತ ಎಲ್ಲರಿಗೂ ಆಶೀರ್ವಾದ ಕೊಟ್ಟು ಇಲ್ಲಿನ ಅನುಭವ ತುಂಬಾ ಅದ್ಭುತವಾಗಿರುತ್ತೆ. ಮತ್ತೆ ವಾರ ವಾರ ಇಲ್ಲಿ ಬಂದು ಪೂಜೆ ಮಾಡಿ ಹರ್ಸ್ಕೊಂಡು ಏನೇನ್ ಅನ್ಕೋತೀವಿ ಎಲ್ಲಾನು ನಡೆದಿದೆ. ಇಲ್ಲಿ ಅರ್ಚಕರು, ದೇವಸ್ಥಾನದವರು ಸಹ ಎಲ್ಲಾ ರೀತಿನಲ್ಲೂ ಸಹಕರಿಸ್ತಾರೆ. ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ, ಎಲ್ಲರೂ ಬಂದು ದರ್ಶನ ಮಾಡ್ಲೇಬೇಕು ಈ ದೇವಿನ. ಇದಕ್ ಮುಂಚೆ ಹರಕೆ ಮಾಡ್ಕೊಂಡಿದ್ವಿ, ನಮ್ಮಲ್ಲಿ ಸ್ವಲ್ಪ ಕಷ್ಟಗಳಿದ್ವು, ಅದನ್ನ ಅನ್ಕೊಂಡು ಬಂದು ಇಲ್ಲಿ ಪೂಜೆ ಮಾಡಿಸಿ ವಾರ ವಾರ ಪೂಜೆ ಮಾಡಿಸಿದ್ಮೇಲೆ ನಮ್ಮ ಕಷ್ಟಗಳೆಲ್ಲ ಕರಗೋಯ್ತು ತುಂಬಾ ಸುಲಭವಾಗಿ. ಇವಾಗ ನಾವೆಲ್ಲರೂ ಖುಷಿಯಾಗಿದ್ದೀವಿ.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು. ಈ ತಾಯ ಪೂಜೆಗೈದರೆ ಜನುಮದ ಪಾಪವೆಲ್ಲವೂ ದೂರವು.